ಅವತ್ತು ಭೀಮನ ಅಮಾವಾಸ್ಯೆ, ರಾಜ್ಕುಮಾರ್ ಅವರು ಅಪಹರಣ ಆಗ್ತಾರೆ. ಒಂದು ಒಂದೂವರೆ ಗಂಟೆಗೆ ಅಮ್ಮವರು ಗಾಜನೂರಿಂದ ಮುಖ್ಯಮಂತ್ರಿಯವ್ರನ್ನ ಭೇಟಿಯಾಗಿ ಮನೆಗೆ ಬರ್ತಾರೆ ಮಧ್ಯರಾತ್ರಿ. ನನಗೆ ಮೂರು ಗಂಟೆಗೆ ಒಂದು ದೂರವಾಣಿ ಬರುತ್ತೆ ಮನೆಯಿಂದ, ಅರ್ಜೆಂಟ್ ಮನೆಗೆ ಬರ್ಬೇಕಂತೆ, ಅಮ್ಮವರು ಕರೀತಾ ಇದ್ದಾರೆ ಅಂತ. ಅಲ್ಲೇ ನಾನು ಯೋಚನೆ ಮಾಡಿದೆ, ಮೂರು ಗಂಟೆಗೆ ಕರೀದಿದ್ರೆ ಕರೀತಾ ಇದ್ರೆ ಏನೇನಾಗಿರ್ಬೋದು ಅಲ್ಲಿ, ಇದು ನನಗೆ ಆಘಾತ. ಸರಿ, ಹೋಗ್ತಾ ಇದ್ದೆ, ಹೋದೆ. ಹೋದ ತಕ್ಷಣ ಅಲ್ಲಿ ಕೆಂಪಯ್ಯನವರು ಸಿಕ್ಕಿದ್ರು, ಒಳಗಡೆ ಹೋದೆ. ಅವ್ರು ಹೇಳಿದ್ದಕ್ಕೆ ನಾನು ಹೇಳ್ತಾ ಇದ್ದೀನಿ. ಒಳಗಡೆ ಹೋದಾಗ ಅಮ್ಮವರ ರೂಮ್ಗೆ ನನ್ನನ್ನು ರಾಘಣ್ಣ ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋದ ತಕ್ಷಣ ನೋಡಿ, ನಮಗೆ ಬೈಬೋದು, ಹೊಡಿಬೋದು, ಏನು ಬೇಕಾದ್ರೂ ಮಾಡ್ಬೋದು, ಅವ್ರಿಗೆ ಆ ಅಧಿಕಾರ ಇದೆ. ಯಾಕೆ ಅಂತ ಹೇಳಿದ್ರೆ ಅವರಿಂದ ನಾವು ಬೆಳೆದವರು. ಅವರ ಅವತ್ತು ನನ್ನನ್ನು ಒಳಗಡೆ ಕರ್ಕೊಂಡೋಗಿ ಒಂದೇ ಮಾತು ಹೇಳಿದ್ರು, ನೋಡೋ ನಿಮ್ಮ ಅಣ್ಣನ ವೀರಪ್ಪ ಅಪಹರಣ ಮಾಡಿಬಿಟ್ಟಿದ್ದಾನೆ, ನನಗೆ ತಡ್ಕೊಳಕ್ಕಾಗಲಿಲ್ಲ, ನನಗೆ ಗೊತ್ತು ನೀನು ಯಾಕೆ ಅಂತಿದ್ದೀಯ ಅಂತ, ನಾನು ಒಂದು ಮಾತು ಕೇಳ್ತೀನಿ, ಅದನ್ನು ನಡೆಸ್ಕೊಡೋದ್ರು. ಅಮ್ಮ ಹೇಳಿ ಏನು ಅಂತೆ, ಸೆರಗಿನ ಒಡ್ಡಿ ನೀನು ಈ ರಾಜ್ಯದಲ್ಲಿ ಶಾಂತಿ ಕಾಪಾಡಬೇಕು, ಇಲ್ಲ ಅಂದರೆ ನಿಮ್ಮ ಅಣ್ಣ ವಾಪಸ್ ಬರೋದಿಲ್ಲ, ಇದನ್ನು ವೀರಪ್ಪನ್ ಹೇಳಿದ್ದಾನೆ. ಆ ಸಂದರ್ಭದಲ್ಲಿ ನಾನು ಶಾಂತಿ ಕಾಪಾಡಲೇಬೇಕಾಯಿತು. ಬಹಳಷ್ಟು ಜನ ಬೇರೆ ಬೇರೆ ರೀತಿ ನನ್ನನ್ನು ಅಂದರು, ನಿಮಗೆ ಗಂಡಸ್ತನ ಇಲ್ವಾ, ನಿಮಗೆ ಶಕ್ತಿ ಇಲ್ಲ, ಏನೇನಿಲ್ಲ ಎಲ್ಲ ಹೇಳಿದ್ರು, ಎಲ್ಲ ಸಹಿಸ್ಕೊಂಡೆ. ಯಾಕೆಂತ ಹೇಳಿ ರಾಜ್ಕುಮಾರ್ ಅವರು ಕಾಡಿನಿಂದ ನಮಗೆ ಈ ಊರಿಗೆ ಬರಬೇಕಾಗಿತ್ತು, ಹಾಗಾಗಿ ಎಲ್ಲವನ್ನೂ ಸಹಿಸ್ಕೊಂಡೆ. ಅವತ್ತಿನ ದಿನ ನಾನೆಲ್ಲ ಕಲಾವಿದರು, ಚಿತ್ರರಂಗ, ಇಡೀ ಚಿತ್ರರಂಗ ಮಾಸಾಗಿ ಒಂದೇ ಒಂದು ಕಡೆ ನಮ್ಮ ಅಭಿಮಾನಿಗಳನ್ನ ನಾವು ಈ ಕಡೆ ಸೆಳೆದು ಪೂಜೆ ಪುನಸ್ಕಾರ ಅಂತ ಹೇಳಿ ಅದನ್ನು ಮಾಡಿದಾಗ ಎಲ್ಲ ಶಾಂತಿಯುತವಾಗಿ ನಡ್ಕೊಂಡ್ರು. ಹಾಸನದಲ್ಲಿ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಒಂದು ಬಂದ್ಗೆ ಕರೆಯನ್ನು ಕೊಟ್ಟಿದ್ರು. ರಾಜ್ಕುಮಾರ್ ಅವರು ಬಿಡುಗಡೆ ಆಗಬೇಕು ಆಕ್ರೋಶ ಕರ್ ಬಂದ್ಗೆ ಕರೆಯನ್ನು ಕೊಟ್ಟು ಆ ಸಾರ್ವಜನಿಕ ಸಭೆಯನ್ನು ನಾನು ಉದ್ದೇಶಿಸಿ ಭಾಷಣ ಮಾಡಬೇಕಾಗಿತ್ತು. ಆದರೆ ಹೋಗ್ತಾ ಇದ್ದೆ ನೆಲಮಂಗಲದಲ್ಲಿ. ನೆಲಮಂಗಲದಲ್ಲಿ ಒಂದು ಸೈಡಲ್ಲಿ ನಿಂತ್ಕೊಂಡು ನಾವು ನನ್ನ ಗೆಳೆಯರು ಒಂದು ಕಾರಲ್ಲಿ ಇಳಿದು ಒಂದು ಐದಾರು ಜನ ಟಿಫನ್ ತರಿಸ್ಕೊಂಡು ಕಾರ್ ಹತ್ರನೇ ನಿಂತ್ಕೊಂಡು ಮಾಡ್ತಾಯಿದ್ರು. ಕಾರ್ ಹತ್ರನೇ ನಿಂತ್ಕೊಂಡು ಮಾಡ್ತಾ ಇರುವಾಗ ಹಂಗೆ ಫುಟ್ಪಾತ್ ಮೇಲೆ ಒಬ್ಬರು ಸ್ವಲ್ಪ ಮಿಡ್ಲ್ ಕ್ಲಾಸ್ ವಯಸ್ಸು, ಒಂದು ನಲವತ್ತೈದು ಐವತ್ತು ಇರಬೇಕು. ಅವರು ಹೋದರು, ಅಷ್ಟು ದೂರ ಹೋಗಿ ಮತ್ತೆ ವಾಪಸ್ ಬಂದರು. ನನ್ನ ಕೈಯಲ್ಲಿ ಪ್ಲೇಟ್ ಇದೆ, ತಿಂತಾ ಇದ್ದೆ. ನಾನು ಬಂದ್ಬಿಟ್ಟು ಕೇಳಿದ್ರು, ನೀವು ಸಾರಾ ತಿಂದ್ರಲ್ಲ? ಹೌದಪ್ಪ ಅಂದೆ. ಓಹೋ, ತಿನ್ನಿ ತಿನ್ನಿ, ಚೆನ್ನಾಗಿ ತಿನ್ನಿ. ಆ ಯಪ್ಪ ತಿನ್ನೋ ಇಲ್ವೋ, ಉಪವಾಸ ಮಲಗವನು ಗೊತ್ತಿಲ್ಲ, ನೀ ಮಾತ್ರ ಹೊಟ್ಟೆ ತುಂಬ ತಿನ್ನಿ ಅಂತ ಆ ತಟ್ಟೆ ಹಂಗೆ ಇಟ್ಬಿಟ್ಟೆ. ಅಂದರೆ ರಾಜ್ಕುಮಾರ್ ಮೇಲೆ ಇದ್ದಂಥ ಅಭಿಮಾನಕ್ಕೆ ನಾನು ಈ ಮಾತನ್ನು ಇಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ, ಬೇರೆ ಏನಿಲ್ಲ.